Adhya newsನ ಸಮಸ್ತ ಜನತೆಗೂ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆಯೇ ಮಹಾಶಿವರಾತ್ರಿ ಅಂಗವಾಗಿ ಚನ್ನಗಿರಿ ಕ- ಪಟ್ಟಣದ ಪ್ರಮುಖ ದೇಗುಲಗಳಲ್ಲಿ ಈಶ್ವರನಿಗೆ ವಿಶೇಷ ಅಲಂಕಾರವನ್ನು ಮಾಡುವ ಮೂಲಕ ವಿಶೇಷ ಪೂಜೆಯನ್ನು ಸಹ ಮಾಡಿದ್ರು. ಹಾಗೆ ಅಭಿಷೇಕ, ಅರ್ಚನೆ, ಹಾಗೆಯೇ ಮಹಾಮಂಗಳಾರತಿ ಕಾರ್ಯಕ್ರಮಗಳನ್ನು ಮಾಡಲಾಯಿತು. ವಿಶೇಷವಾಗಿ ಚನ್ನಗಿರಿ ಪಟ್ಟಣದ ಭವಾನಿ ಶಂಕರ ದೇಗುಲದಲ್ಲಿ ಭವಾನಿ ಶಂಕರನಿಗೆ ಉಜ್ಜಯಿನಿ ಶಿವನ ಒಂದು ಅವತಾರವನ್ನು ಮಾಡಲಾಗಿದ್ದು, ಅರ್ಚಕರಾದ ವಾದಿಪ್ರಸಾದ್ ಹಾಗೆಯೇ ವಾದಿರಾಜ್ ಹಾಗೆಯೇ ಗುರು ಹಾಗೆ ಮಂಜಣ್ಣ ಸೇರಿದಂತೆ ಇತರರು ಈ ತಯಾರಿಯನ್ನು ಮಾಡಿದರು. ಹಾಗೆಯೇ ಚನ್ನಗಿರಿ ಪಟ್ಟಣದ ಕಲ್ಲೇಶ್ವರ ದೇಗುಲದಲ್ಲಿ ಈಶ್ವರನಿಗೆ ವಿಶೇಷ ಅಲಂಕಾರ, ಹಾಗೆಯೇ ಚೆನ್ನಕೇಶವ ಸ್ವಾಮಿಗೆ ಸಹ ವಿಶೇಷವಾದ ಅಲಂಕಾರವನ್ನು ಮಾಡಲಾಗಿತ್ತು. ಭಕ್ತಾದಿಗಳು ದೇಗುಲಕ್ಕೆ ಆಗಮಿಸಿ ದೇವರ ದರ್ಶನವನ್ನು ಪಡೆದರು. ಹಾಗೆಯೇ ಮಹಾರಾ ಶಿವರಾತ್ರಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮೋ ನಮಃ. ಸಾನ್ನಿಧ್ಯೇಶ್ವರ ಭವಾನಿ ಶಂಕರದೇವತಾಭ್ಯೋ ನಮೋ ನಮಃ. ವೇದೋಕ್ತ ಮಂಗಳ ನೀರಾಜನಂ ದರ್ಶಯಾಮಿ.
ಅಲ್ಲ, ಅವ್ ಕಾಣ್ತಾ ಬೆಳಿಗ್ಗೆ ಮತ್ತೇನು?
ಅಲ್ಲಿ ಕಾರ್ಯಕ್ರಮ ಮುಗಿಸ್ಬಿಡ್ಬೇಕಲ್ಲಿ
ಈಗ ಸಾಮಾನ್ಯ ಮೆರವಣಿಗೆಗೆ ಹೋಗಿ ಬಂದ್ಬಿಟ್ರೆ ಎಲ್ಲ ಸಾಕಾಗ್ಬಿಟ್ಟಿರ್ತಾರೆ, ಹೊರಟ್ಬಿಡ್ತಾರೆ ಮತ್ತೆ.
ಹ್ಮ್ ಮೆರವಣಿಗೆ ಹೋಗ್ಬಂದ್ರೆ ಎರಡು ದಿವಸ ಸಿಗತ್ತೆ.
ಮೆರವಣಿಗೆ ಫಸ್ಟ್ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಮೆರವಣಿಗೆ ಲಾಸ್ಟಿಗೆ ಇಟ್ಕೊಂಡ್ರೆ ಬೆಸ್ಟ್.
ಈಗ ಕಾರ್ಯಕ್ರಮ ಆದ್ಮೇಲೆ ಮೆರವಣಿಗೆ ಆಗ್ಬೇಕು.
ಬೆಸ್ಟ್ ಅದು.
ವೇದಿಕೆ ಕಾರ್ಯಕ್ರಮನ
ಅದಕ್ಕೆ ಹೇಳ್ತೀವಲ್ಲ,
ಮೆರವಣಿಗೆ ಆದ್ಮೇಲೆ ಕಾರ್ಯಕ್ರಮ ಮಾಡಕ್ ಆಗಲ್ಲ, ತೊಂದರೆ ಆಗುತ್ತೆ.
ಎರಡೆರಡು ಸಲ ಮಾಡೋಕ್ಕಾಗೋದಿಲ್ಲ.
ಬೆಳಗ್ಗೆ ಹತ್ತು ಗಂಟೆ ಒಂಬತ್ತು ಹತ್ತು ಗಂಟೆ ಶುರು ಮಾಡಿದ್ರೆ ಅವ್ರು ಎರಡು ಗಂಟೆ ಮೂರು ಗಂಟೆ ತನಕ ಓದ್ಕೊಂತೀವಿ. ಸ್ಟೇಜ್ ಹಾಕೊಡ್ತೀವಿ, ಶಾಮಿಯಾನ ಹಾಕಿರ್ತೀವಿ, ಚೇರ್ ಇರುತ್ತೆ.
ದಯಾರಂದ್ರೇವಂ ಭವಾಮಿ.